ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಬಂದದ್ದು ನಮ್ಮೂರ ಹಬ್ಬಕ್ಕೆ. ಆಮೇಲೆ ನಂಗೆ ಸಿಕ್ಕದ್ ನನ್ನ ಫ್ರೆಂಡ್ ಕೇಕೆ. ನಾವು ಆಚೆ ಈಚೆ ಕಾಮ್ಲೊಳಗೆ ಜನ ಎಲ್ಲ ಒಟ್ಟಪ್ ಶುರುವಾರೆ. ಆಮೇಲೆ ಸೀದಾ ಹೋಯ್ಕಂಡ್ರೆ ಅಲ್ಲಿ ತಟಿರಾಯ ಕಾಮಕ್ಕೆ ಶುರು ಮಾಡ್ತ. ಆಮೇಲೆ ತೇರಿಗೆ ಒಂದು ಮಂಗಳಾರತಿ ಮಾಡ್ರ. ಆಮೇಲೆ ಎಲ್ಲ ರಪ್ಪ ರಥ ಹೇಳಕ್ ರೆಡಿಯಾರೆ. ನಾನು ಕೇಕೆ ಕಾಂತ ಐಕಂತ. ಆಮೇಲೆ ಕಾಂತ್ ಕಾಂತ ಇಪ್ಪತ್ತಿಗೆ ರಥ ಕೆಳಗೆ ಬದಿ ಎಳ್ಕೋ ಆಯ್ತು. ನಾನು ಕೇಕೆ ಅಂತ ಮಾಡಿದ್ದೇಳಿ ಸೀದಾ ಎತ್ಕ ದೇವಸ್ಥಾನದ ಎದುರು ನಿಂತದೆ. ರಥ ಹೋಯಿ ಬಪ್ಪಕ್ಕು ನಿಲ್ಸಿ ರಥದಂಗಿದ್ದ ಹಣ್ಣೆಲ್ಲ ಬಿಸಾಕ್ತಾರಲ್ಲ, ಅದಕ್ಕೆ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಂಗ ಆಚೆ ಹೋದ ರಥ ಈಚೆ ಬಂದೈತೆ. ಎಲ್ಲ ರಥ ಬ ಎಳ್ಕ ಬಂದದ್ ಖುಷಿ ಹಂಗಿದ್ರೆ ನಮ್ದು ಮಾತ್ರ ಬೇರೆ. ಭಟ್ರು ಎಷ್ಟೊತ್ತಿಗೆ ನಮ್ಮ ಬಾಳೆಹಣ್ಣು ಬಿಸಾಕ್ತಾರೆ ನಾವು ಹಿಡುದಂತ ಒಂದೇ ತಲೆಂಗೆ. ಆಮೇಲೆ ರಥ ತಕ ಬಂದ ಖುಷಿಯಂಗೆ ಎಲ್ಲರೂ ಕೈ ತಟ್ಟಕ್ಕೆ ಶುರು ಮಾಡ್ರ, ಚಪ್ಪಾಳೆ ತಟ್ಟಿ ಎಲ್ಲ ರೆಡಿಯಾರ. ನಾವು ಒಂದೇ ಒಂದು ಕೂಗು, ಭಟ್ರೇ ಇಲ್ಲಿ ಬಾಳೆಹಣ್ಣು ಹಾಕಿ, ಭಟ್ರೇ ಇಲ್ಲಿ ಬಾಳೆಹಣ್ಣು ಹಾಕಿ ಅಂತ. ಆಮೇಲೆ ಭಟ್ರು ರೆಡಿ ಹಾಕು ನಾನು ಮೊಬೈಲೆಲ್ಲ ಕಿಶಿಗೆ ತುಂಬ್ಕ ನಿಂತ್ಕೊಂಡಿದ್ದೆ. ಆಮೇಲೆ ನಮ್ದಾಯ್ತು. ಆದರೂ ಈಚೆ ಹಿಂದ್ ಬದಿ ಕಾಂತಿ ಎಲ್ಲರೂ ಹೂ ನುಕೆ ಅಂತಿದ್ರು. ನಾವು ಬರೀ ಬಾಳೆಹಣ್ಣು ಮಾತ್ರ ಅಲ್ಲ. ಆಮೇಲೆ ನಂಗೂ ಒಂದು ತುಂಡು ಸಿಂಗರ್ ಕೊನಿ ಬಿಸಾಕ್ರೆ. ಇಲ್ಲಿ ಕಾಣಿ ನನ್ನ ಯಾಸ ಕಾಣಿ, ಒಂದು ಬಾಳೆಹಣ್ಣು ಹಿಡು ಕೊಯ್ಕೊಂಡು ನಂಗೆ ಆಮೇಲೆ ಸಿಕ್ಕದ್ದು ಮೂರು ಬಾಳೆಹಣ್ಣು ಒಂದು ತುಂಡು ಸಿಂಗರ್ ಕೊನಿ. ಆಮೇಲೆ ಸುಸ್ತಾಯ್ತಂತ ಕೇಕೆ ಹತ್ರ ಹೇಳ್ದಿ ಕರ್ಗುಂಜಿ ತಿಂಬ ಅಂತ. ಅವ ಅವನಿಗೆ ಒಂದು ತಕಂಡು ನಂಗೆ ಒಂದು ತಕಂಡ. ಆಮೇಲೆ ಇಬ್ರು ಅಲ್ಲೇ ನಿಂತ್ಕ ಕರ್ಗುಂಜಿ ತಿಂಬಕ್ ಶುರು ಮಾಡ್ತೆ. ಆಮೇಲೆ ಮತ್ತೆ ನಾಳೆ ಸಿಗ್ತೆ ಆಯ್ತಾ ನಾನು. ಬಾಯ್.